ನನಗ ಕಂಜುರ್ಗಿದಂದಿ ಅಲ್ಲ ಆಗಲ್ದು ಕೈ ಮಾರಿಕಿನ.
ಹಾ. ಯವ್ವ, ನನಗೆ ಹಾಗಲಕಾಯಿ ಅಂದ್ಯಾ? ಏ ಡೊಂಡ ಮೆಣಸಿಕಾಯಿ ಅಂತವನ.
ಅಂದ್ರ ಮೆಣಸಿಕಾಯಿ ಒಳಗಿಟ್ಕೊಂಡು ನೋಡಿಲ್ಲ ಕಾಂತತಿ ಎಟ್ ಕಾರ್ ಇರ್ತಾವಂತ.
ಅದ್ರ ಅವಶ್ಯಕತೆ ನನಗಿಲ್ಲ. ಇನ್ ಮೇಲೆ ನನ್ನ ಸವಾಸ ಬಿಟ್ರ ಭಾಳ ಅಡ್ಡಿ ಇಲ್ಲ ನೋಡು.
ಏ ಹಂಗ ಮಾಡಕ್ ಹೋಗ್ಬೇಡ ಚೋರಿ, ಮತ್ತ ನಡು ನೀರ್ ಹಾಕಿ ಕೈ ಬಿಟ್ಟು ಆದ್ರೆ ಹೆಂಗ? ನೀರ್ನ್ಯಾಗಿನ ಮೇಘ ಮ್ಯಾಗ ತೆಗೆದು ಒಗದ ಲಿವಿ ಲಿವಿ ಒದ್ದಾಡ್ತೈತ್ಲೆ, ಹಂಗ ಆಕೈತೆ ನಮ್ಮದು ಬಾಳೆ.
ಹಾ. ಅಯ್ಯಯ್ಯ, ಅಷ್ಟೊಂದು ಪ್ರೀತಿ ಮಾಡ್ತೇವೆ ನನ್ನ ರಾಜ.
ಆ ಆಗ ಪ್ಲೇಟ್ ಚೇಂಜ್ ಆಗಿಬಿಡ್ತಲ್ಲ ರಾಜ.
ಏ, ನಿನ್ನ ಪರೀಕ್ಷೆ ಮಾಡೋದಕ್ಕಾಗಿ ನಾಟಕ ಮಾಡಿದ್ ನಾನು.
ಅಂದ್ರೆ ಈ ಮಾತು ಅಲ್ಲ ನನಗೂ ಕರೇನ?
ಸತ್ಯವಾಗಿ ನೀನು ಹಾನಿ ಮಾಡಿ ಹೇಳ್ತೀನಿ.
ನಂದು ಬೇಡ, ಅಲ್ಲಂದ್ ಹೇಳ.
ನೀ ಗಟ್ಟಿ ಮನಸ್ಸ ಮಾಡ, ನಾ ಬರತೀನ ನಿನ್ನ ಜೋಡ. ನೀ ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ, ನಾ ಬರ್ತೀನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಕಟಕಗ ನೀನು ಕೊಡಬ್ಯಾಡ. ಜಿಗಿತೇನೋ ಬಾವಿ ಜಿಗಿತೇನೋ, ಕೊಡ್ತಾರೋ ನನ್ನ ಕೊಡತಾರೋ. ಸತ್ಯವಾಗ್ಲು ನಿನ್ನ ಹಾನಿ ಮಾಡಿ ಹೇಳ್ತೀನಿ, ನಿನ್ನ ಮ್ಯಾಗ ಮನಸ್ಸೈತಿ.
ಮನಸ್ಸೈತೆ ಹಂಗ. ಅಯ್ಯೋ ನನ್ನ ಚಿನ್ನ, ಅಯ್ಯೋ ನನ್ನ ಬೆಳ್ಳಿದ್ದು, ನನಗೂ ಹಿಂಗ ಆಕೈತಿ. ರಾತ್ರಿ ನಿದ್ದೆ ಹತ್ತುವುದಿಲ್ಲ, ಊಟ ಹೋಗುವಲ್ತ ನಮ್ಮದುಕಿ.
ಈಗ ಚಾಲು ಮಾಡಿದೆ ನಿನ್ನ ಗಾಡಿನ, ಸ್ವಲ್ಪ ಸಮಾಧಾನ ಇನ್ನ ಭಾಳ ಐತಿ.
ಮನಸ್ಸು ಮನಸ್ಸು ಕೂಡಿದ ಮೇಲೆ ಯಾಕೆ ಚಿಂತೆ ಮಾಡ್ತಿದ್ದಾವು ಅವು? ಯಾದಿ ಮೇಲೆ ಶಾದಿ ಇಲ್ಲೇ ಹನುಮಪ್ಪನ ಗುಡಿ ಮುಂದೆ ಆಗಿಬಿಡ್ತಿದ್ದಾವು.
ಯವ್ವ.
ಯಾದಿ ಮ್ಯಾಲೆ ಶಾದಿ ತುಡಿಗಿಲೆ ಮಾಡ್ಯಾರ ಮದ್ವಿ. ಹೇ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಗೆ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಗೆ ನನಗ ಬೆನ್ನ ಹತ್ತೈತಿ. ನಮ್ಮ ಓಣೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ. ನಮ್ಮ ಓಣೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಗೆ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಗೆ ನನಗ ಬೆನ್ನ ಹತ್ತೈತಿ.
ಓಡ್ ಹೋಗುದಂದ್ಯಾ?
ಅಲ್ಲ, ಓಡಿ ಹೋಗುದು ಯಾಕ? ಹಿಂಗಾದ್ರೆ ಹೆಂಗೆ ಮತ್ತೆ ಮತ್ತೆ ಓಡಿ ಹೋಗುದಿಲ್ಲ ನಿಮ್ಮಂಥವ್ರ ಜೋಡ ಏನು ಮಾಡೋದಾಕೈತಿ ನಾವು?
ಏಯ್ ಅಲ್ಲ, ಓಡ್ ಹೋಗುದ ನಿನ್ ಗಂಡ್ಸರ್ ಹೌದಲ್ಲ ಅಂತೀನಿ. ಅಲ್ಲ, ಮಂದಿ ಕೆಂಚಿ ಓಡ್ ಹೋಗುದಾ?
ಬಸ್ ಹೋರಿ.
ಹಂಗೆ ಫ್ರೀದವ್ರ ಬಸ್ ಹೆಂಗಿದ್ರು ಓಡಿ ಹೋಗ್ತಿದ್ದಾವು.
ನಡಿ, ನಡ್ಕೋತ ಹೋಗು ನಡಿ.
ಅಣ್ಣೆ
ಓಡಿ ಹೋಗುದು ಬೇಡ. ನಮ್ಮ ಅಪ್ಪನ ಮನಸ್ಸು ಕದ್ದ ಇದ ಊರಾಗ ನಿಂತ ಇಬ್ರು ಕೂಡ ಮದುವೆ ಆದ್ರ ಅದಕ್ಕಂತಾರ ಬಹುದ್ರ ಗಂಡ ಅಂತ.
ನೀವು ಅಂದ ಬಳಕ ನಾ ಯಾಕೆ ಅಂಜಾಕ ಹೋಗುತ್ತಿದ್ದಾವು? ನಿಮ್ಮಪ್ಪ ಶೆಟ್ಟಿ ಮನಸ್ಸು ಗೆದ್ದ ಈ ಊರಾಗ ವೇಷ ಹಾಕೊಂಬಂದ ವೇಷಧಾರಿ ಕಾಶಿಮನ ಅಲ್ಲ ನಾನ.
ಕರೇನಾ?
ಕರೇನ. ಅದು ಹೋಗ್ಲಿ, ಇದ ರಂಗಮಂಟಪದಾಗ ಒಂದು ಮನಸ್ಸು ತನಸುವಂಗ ಏನಾರೇ ಒಗಿಲ್ಲ ಒಂದು.
ವಾರೆ ವಾಸ್ ಒಡೆ ಜಾಡ್ಸ.
ನಾಯಂಗೋ ಮರೆಯಲಿ ನಿನ್ನ, ನಾಯಂಗೋ ತೊರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಮರತಿ ನಂದರ ಮರಿಯಲಿ ಹಂಗ, ನಿನ್ನ ನೆನಪು ನೆರಳಿ ನಂಗ. ಏ ಲಕ್ಷ್ಮವ್ವ, ಮರತಿ ನಂದರ ಮರಿಯಲಿ ಹ್ಯಾಂಗ, ಶೆಟ್ಟಿಗೆ ನಾವು ಹೋಗುದು ಹ್ಯಾಂಗ. ಕಾಡತೈತಿ ನಿನ್ನ ನೆನಪ. ಬರತೇನಂತರ ಮರಿಯಲಿಯಾಗ, ನಿನ್ನ ನೆನಪೋಡರಾಡೇನಂಗ. ಹೋಗೆಳತಿ ಬರತೀನಂದರ ಮರಿಯಲಿಯಾಗ, ನಿನ್ನ ನೆನಪೋಡರಾಡೇನಂಗ.
ಬಳಿಯ ದಂಡಿ ಮ್ಯಾಗ ನಿನ್ನ ನೋಡಿದಾಗ, ಕಣ್ಣು ಕೂಡಿದಾಗ, ಪ್ರೀತಿ ಮೂಡಿದಾಗ, ಜೀವ ಜೀವದೊಳಗ ಪ್ರೀತಿ ಮೂಡಿದಾಗ, ನಾನು ನಿನ್ನ ಒಳಗ, ನೀನು ನನ್ನ ಒಳಗ, ತುಂಬಿ ಹರಿದಿದ್ದ ಬೀದಿಯ ಒಡಲ, ಅಕ್ಕಿ ನಿಂತಿದ್ದ ಒಳಗರಗೆಲ್ಲ, ಇಬ್ಬರು ಕೂಡಿ ಆಡಿದ ನೆನಪ.
ಹೌದು. ಆಹಾ. ಆಹಾ.
ಮರತೀನಂದರ ಮರಿಯರಿಯಾಗ, ನಿನ್ನ ನೆನಪು ನೆರಳಿ ನಂಗ. ಏ ಲಕ್ಷ್ಮವ್ವ, ಬರ್ತಿ ನಂದಕಿ ಶೆಟ್ಟಿಗೆ ಬರಲಿಲ್ಲ, ನನ್ನ ನಿನ್ನ ಗಜಮ ಹೆಂಗ?
ಡೈರೆಕ್ಟ್
ಗಜಮನ.
ಸಿಗ್ಲಿ ಬಾ ಬೆಳಗ್ಗೆ.
ಮೈಲಾರನ್ನ ಗಜ್ಮಕ ಬಂದಾನ.
ಅಣ್ಣ, ನೀ ಗಜಮ, ನಾ ಗಜಮ. ಮನಸರ ಹ್ಯಾಂಗ ಬಂತ ಗೆಳತಿ.